ಎಲ್ಲರಿಗೂ ನಮಸ್ಕಾರ. ಇದು ಕಗ್ಗದ ನಾನ್ನೂರ ಎಪ್ಪತ್ತೇಳನೇ ಪದ್ಯ. ಹೂವ ತಳೆದ ಗುಲಾಬಿಯಿಂದ ಮನಕಹುದೇನು, ನೋವೋ ಸಂತಸವೋ ನೋಡಾ ಮುಳ್ಳು ಬಾಳ್ಗೆ, ಹೂವೇ ದಿವ್ಯ ಕಿರೀಟವದುವೆ, ಕಾಲಕಟಾಕ್ಷ ಜೀವನದ ತಿರುಳಷ್ಟೇ ಮಂಕುತಿಮ್ಮ. ಇಲ್ಲಿ ಡಿ ವಿ ಜಿಯವರು ಜೀವನದ ಒಂದು ತಿರುಳನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಅದನ್ನು ಅವರು ನಮ್ಮ ಜೀವನದಲ್ಲಿ ಬರುವ ಒಂದು ಕಷ್ಟ ಸುಖಗಳನ್ನು ಒಂದು ಗುಲಾಬಿ ಗಿಡಕ್ಕೆ ಹೋಲಿಸಿ ಅದನ್ನು ನಮಗೆ ತಿಳಿಸ್ತಾ ಇದ್ದಾರೆ. ಏನು ಹೇಳ್ತಾರೆ ನೋಡೋಣ ಬನ್ನಿ. ಹೂವ ತಳೆದ ಗುಲಾಬಿಯಿಂದ ಮನಕಹುದೇನು ಅಂದರೆ, ಒಂದು ಗುಲಾಬಿ ಗಿಡದಲ್ಲಿ ಒಂದು ಗುಲಾಬಿ ಹೂವು ಬಿಟ್ಟಿರೋದನ್ನು ನೋಡಿದಾಗ ನಿನ್ನ ಮನಸ್ಸಿಗೆ ಏನಾಗತ್ತೆ, ಏನನ್ಸತ್ತೆ ಅಂತ ಒಂದು ಕ್ವಶನ್ ಮಾರ್ಕ್ ಹಾಕ್ತಾರೆ. ನೋವೋ ಸಂತಸವೋ ಮುಂದೆ ಹೇಳ್ತಾರೆ. ಅಂದರೆ ನಿನಗೆ ಖುಷಿ ಆಗತ್ತಾ ಅಥವಾ ನಿನಗೆ ದುಃಖ ಆಗತ್ತಾ ಅದನ್ನು ನೋಡಿ ಅಂತ. ಗುಲಾಬಿ ಗಿಡ ನೋಡಿದಾಗ ನಾವು ಅದನ್ನು ಮುಟ್ಟದೆ ಕೀಳಕ್ಕೆ ಹೋಗದೆ ಇದ್ದರೆ ನಮ್ಮ ಕೈಗೆ ಮುಳ್ಳು ಚುಚ್ಚಲ್ಲ ಅಲ್ವಾ? ಅದರಲ್ಲಿ ಗಿಡದಲ್ಲಿ ನಮಗೆ ಕಾಣಿಸೋದು ಆ ಹೂವು ಮಾತ್ರ. ಆ ಹೂವು ಒಂದು ಅರಳಿ ನಿಂತಾಗ ಅದನ್ನು ಮಾತ್ರ ನಾವು ನೋಡಿಬಿಟ್ಟು ಸಂತೋಷ ಪಡ್ತೀವಿ ಹೊರತು ಅದರಲ್ಲಿ ಮುಳ್ಳುಗಳು ಇದೆ ಅನ್ನೋದನ್ನು ನಾವು ವಿಚಾರ ಮಾಡಲಿಕ್ಕೆ ಹೋಗೋದಿಲ್ಲ ಅಲ್ವಾ? ಸೊ ಹಾಗೇನೆ ನೋಡ ಮುಳ್ಳು ಬಾಳ್ಗೆ ಹೂವೇ ದಿವ್ಯ ಕಿರೀಟವದುವೆ ಅಂದರೆ ಆ ಒಂದು ಆ ಮುಳ್ಳುಗಳಿಂದ ತುಂಬಿರೋ ಗುಲಾಬಿ ಗಿಡಕ್ಕೆ ಆ ಹೂವು ಒಂದು ದಿವ್ಯ ಕಿರೀಟದ ತರಹ. ಅದೇ ತರಹ ಕಾಲಕಟಾಕ್ಷ ಜೀವನದ ತಿರುಳಷ್ಟೇ. ಅಂದರೆ ನಿನ್ನ ಜೀವನವೂ ಹಾಗೆ ಒಂದು ಮುಳ್ಳು, ಅಂದರೆ ಯಾವುದು ಕಷ್ಟ ಕಾರ್ಪಣ್ಯಗಳು ಒಂದು ಮುಳ್ಳಿನ ತರಹ, ಅದು ನೀನು ಸಹಿಸಿಕೊಂಡು ಜೀವನವನ್ನು ನಡೆಸಿದಾಗ ನಿನಗೆ ಆ ಒಂದು ಕಾಲನ ಕೃಪೆಯಿಂದ, ನಾವು ಹೇಳ್ತೀವಲ್ವ, time is the only healer ಅಥವಾ ಕಾಲಚಕ್ರ ಬದಲಾಗ್ತಾ ಇರತ್ತೆ ಅಂತ. ಸೊ ಹಾಗೆ ನಾವು ಒಂದು ಕಷ್ಟದ ಸಮಯದಲ್ಲಿ ನಾವು ಒಂದು ಜೀವವನ್ನು ಧೈರ್ಯವಾಗಿ ಎದುರಿಸಿದಾಗ ಮುಂದೆ ಆ ಗುಲಾಬಿ ಹೂವಿನ ತರಹ ಒಂದು ಸುಖ ಸಂತೋಷಗಳು ನಮಗೆ ದೊರೆತೇ ದೊರೆಯತ್ತೆ ಅನ್ನೋ ಒಂದು ಆ ಮಾತನ್ನು ಈ ಪದ್ಯದ ಮೂಲಕ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಇದು ನಮ್ಮೆಲ್ಲರ ಅನುಭವಕ್ಕೂ ಬಂದಿರತ್ತೆ ಅಲ್ವಾ? ನಮಗೆ ಕಷ್ಟ ಎಲ್ಲರ ಜೀವನದಲ್ಲೂ ಯಾವಾಗಲೂ ಒಂದ್ಸಲಿ ಅಥವಾ ಬಹಳಷ್ಟು ಸಲನೂ ಬಂದಿರತ್ತೆ ಕೆಲವರಿಗೆ. ಆ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ ನಾವು ಧೈರ್ಯಗೆಟ್ಟು ಎಲ್ಲಿ ಕೂತು ಬಿಟ್ಟರೆ ಆಗ ನಮಗೆ ಅಯ್ಯೋ ಇದೇನಪ್ಪ ಅನ್ನೋ ಥರ ಭಯ ಶುರು ಆಗತ್ತೆ. ಆ ಕಷ್ಟವನ್ನು ಸಹಿಸಿಕೊಂಡು ದೇವರಿದ್ದಾನೆ ಅಥವಾ ಯಾವುದೋ ಒಂದು ಶಕ್ತಿ ಇದೆ, ಯಾರು ದೇವರಲ್ಲಿ ನಂಬಲ್ವೋ ಅವರು, ಓ ಏನೋ ನನಗೆ ಮುಂದೆ ಒಳ್ಳೆಯ ದಿನಗಳು ಇದೆ ಅಂತ ಅಂದ್ಕೊಂಡು ಆ ಒಂದು ಧೈರ್ಯದಿಂದ ಮುನ್ನುಗ್ಗಿದಾಗ ಖಂಡಿತ ಆ ಒಂದು ಸುಖದ ಹಾದಿಗಳು ಮುಂದೆ ಬಂದೇ ಬರುತ್ತದೆ ಹಾಗೂ ಅದು ಎಲ್ಲರ ಅನುಭವದಲ್ಲೂ ಬಂದೇ ಇರತ್ತೆ. ಹಾಗಿದ್ದಾಗ ನಾವು ಆ ಕಷ್ಟಗಳ ಕೊಡಬೇಡ ಎನ್ನಲಾರೆ ರಾಮ, ಕಷ್ಟ ಸಹಿಸುವ ಸಹನೆ ಕೊಡು ಎನಗೆ ರಾಮ ಅಂತ ಇದೆಯಲ್ಲ ಒಂದು ಹಾಡು, ಆ ಥರ ನಮಗೆ ಕಷ್ಟಗಳು ಬಂದಾಗ ಅದನ್ನು ಎದುರಿಸೋ ಒಂದು ಧೈರ್ಯವನ್ನು ನಾವು ಹೊಂದಿದಾಗ ಆ ಸುಖಗಳು ಆ ಕಾಲನ ಚಕ್ರನ ಒಂದು ವಿಧಿಯ ಪ್ರಕಾರ ಬರಲೇ ಬರಬೇಕು, ಸುಖದ ದಿನ ಮುಂದೆ ಅನ್ನೋ ಒಂದು ಭರವಸೆಯ ಮಾತು, ಒಂದು ಪಾಸಿಟಿವಿಟಿ ನಮಗೆ ಇಲ್ಲಿ ಈ ಪದ್ಯದ ಮೂಲಕ ತಿಳಿಸ್ಕೊಡ್ತಾ ಇದ್ದಾರೆ. ಧನ್ಯವಾದಗಳು.